ಬೆಂಗಳೂರಿಗೆ ನೀರು ನನ್ನ ಅಂತ ಕೊಡಿಸೋದೆ ಈ ಡಿ ಕೆ ಶಿವಕುಮಾರ್ ಈ ಕರ್ನಾಟಕ ರಾಜ್ಯದ ಬೆಂಗಳೂರಿನ ಚರಿತ್ರೆಗೆ ಒಂದು ಇತಿಹಾಸ ಬಂದಿದ್ದಾರೆ ನಾನು ಮಂತ್ರಿ ಆದ ತಕ್ಷಣ ಇರಿಗೇಷನ್ ಮಿನಿಸ್ಟರ್ ಆದ ಇರಿಗೇಷನ್ ಮಿನಿಸ್ಟರ್ ಮತ್ತು ಬೆಂಗಳೂರು ಮಿನಿಸ್ಟರ್ ಆದ ತಕ್ಷಣ ಆರು ಟಿಎಂಸಿ ನೀರನ್ನ ನೀರನ್ನು ರಿಸರ್ವ್ ಮಾಡಿಟ್ಟಿದ್ದೀನಿ ಎಲ್ಲ ಹುಡುಗಿ ಪಡುಕಿ ಯಾವ ಬೇರೆ ಯಾವ ಸರ್ಕಾರದವ್ರು ಬಿಜೆಪಿ ಸರ್ಕಾರ ಅಲ್ಲಿ ದಳ ಸರ್ಕಾರ ಈ ತೀರ್ಮಾನ ಮಾಡಿಲ್ಲ ನಿಂತೋಗಿದ್ದರು ಹೋಗಿ ತೊರೆಕಾಟ್ನಳ್ಳಿಲಿ ನೀರು ತಂದು ಏನು ಒಂದು ನಮ್ಮ ನೂರ ಹಳ್ಳಿ ಇತ್ತು ಆ ಹಳ್ಳಿಗಳಿಗೆ ನೀರು ಕೊಡಬೇಕು ಅಂತ ನೀರನ್ನ ಒಡಿಸಿದ್ದೀನಿ ಎತ್ತಿನೊಳೆಯಿಂದ ನೀರು ಈಚೆ ತಂದಿದ್ದೀನಿ ಮುಂದಕ್ಕೆ ತಿಂಗಳು ಕೊನೆ ಈ ವರ್ಷದ ಕೊನೆ ಒಳಗಡೆ ತುಮಕೂರು ವರ್ಗು ನೀರು ತರಕೇನ್ ಬೇಕೋ ಸಿದ್ಧತೆಯನ್ನು ನಾನು ಮಾಡಿಕೊಂಡಿದ್ದೀನಿ ಆಯ್ತಾ ಇದು ಕಾಂಗ್ರೆಸ್ ಪಕ್ಷ ಒಂದು ಸಂಕಲ್ಪ ಇದು ನಾವು ಮಾಡಿದ್ದೀವಿ ಹೇಳಿದ್ರು ಒಂದು ಹೋಗಿ ನಾನು ಟೈಮ್ ಸೈನ್ ಹಾಕಿ ಬೇಕಿದ ಪಾದಯಾತ್ರೆ ಮಾಡಿದಾಗ ಏನ್ ಟಿಕೆಟ್ ಟಿಪ್ಪಣಿ ಮಾಡ್ತಿದ್ರು ಯಾವ ಟಿಕೆಟ್ ಟಿಪ್ಪಣಿ ಪಾದಯಾತ್ರೆ ಮಾಡಿದವರು ಸೈನ್ ಹಾಕ್ಸ್ಬಿಡ್ತೀನಿ ಅಂತಿದ್ರು ಕೈ ಹಿಡಿದು ಸೈನ್ ಹಾಕ್ಬಿಡ್ತೀನಿ ಅಂತ ಹೇಳಿದ್ರು ನಿಮ್ಮ ಟಿ ಇದೆ ತೆಗೆದು ತೋರಿಸಿ ಯಾಕೆ ಸೈನ್ ಹಾಕ್ಸಿ ನೈನಾ ಯಾಕೆ ಪರ್ಮಿಷನ್ ಕೊಡ್ಸಿನ ಇನ್ನ ರಾಜಕೀಯದ ಬದ್ ಇರಬೇಕು ಬರೀ ಪ್ರಚಾರಕ್ಕೆ ಮಾತಾಡೋದಲ್ಲ ಅವರ ಹಿರಿತನಕ್ಕೆ ಅವ್ರ ಅನುಭವಕ್ಕೆಲ್ಲ ನಮ್ಗೆ ಗೌರವ ಇದೆ ಆ ಗೌರವನ ಉಳಿಸ್ಕೊಳ್ಳಿ ಕುಮಾರಸ್ವಾಮಿ ಹೇಳ್ತಾರೆ ಕೇಂದ್ರದಿಂದ ವಿಚಾರ ವಿಚಾರಗಳ ರಾಜ್ಯದ ಯಾವ ಮಂತ್ರಿಗಳು ನನ್ನ ಚರ್ಚೆ ಮಾಡಲ್ಲ ಅದ್ರ ಬಗ್ಗೆ ಮಾತಾಡಲ್ಲ ಆ ಮಂತ್ರಿ ಏನ್ ಚರ್ಚೆಸ್ವಾಮಿ ನಿಮ್ ಜವಾಬ್ದಾರಿ ಇಲ್ವಾ ನಿಮ್ಗೆ ನಾನು ರಾಜ್ಯಕ್ಕೆ ಏನ್ ಕೊಡುಗೆ ಕೊಡಬೇಕು ಅಂತ ನಿಮ್ ಜವಾಬ್ದಾರಿ ಇಲ್ವಾ ಯಾವ ಮಂತ್ರಿ ಎಲ್ಲಾ ಮಂತ್ರಿನೂ ಹೋಗಿದ್ದಾರೆ ಇಂಡಸ್ಟ್ರೀಸ್ ಮಿನಿಸ್ಟರ್ ಹೋಗಿದ್ದಾರೆ ಪಿಡಬ್ಲ್ಯೂ ಮಿನಿಸ್ಟರ್ ಹೋಗಿದ್ದಾರೆ ಬೇರೆಯವರೆಲ್ಲ ಹೋಗಿದ್ದಾರೆ ನಾವು ಫೈನಾನ್ಸ್ ಮಿನಿಸ್ಟರ್ ಭೇಟಿ ಮಾಡಿದೀವಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದೀವಿ ಇವರೇನು ಫೈನಾನ್ಸ್ ಮಿನಿಸ್ಟರ್ ಏನಲ್ಲ ಇವ್ರ ಆಸಕ್ತಿ ಜನರ ಬಗ್ಗೆ ಆಸಕ್ತಿ ಇತ್ತು ಅಂತಂದರೆ ಅವ್ರ ವೈಯಕ್ತಿಕವಾದ ಆಸಕ್ತಿಗಳು ಬಿಟ್ಟರೆ ಅವ್ರಿಗೆ ರಾಜ್ಯದ ದೇಶದ ಆಸಕ್ತಿ ನಾವು ಎಲ್ಲೂ ನೋಡ್ಲೇ ಅಂದರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಭೇಟಿ ಆಗ್ತಾರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಭೇಟಿ ಆಗಲಿಲ್ಲ ಅಂತ ಹೇಳಿದ್ರೆ